ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ, ಮುಂದೆ ನಮ್ಮ ತಂಡದಲ್ಲಿರೋರೆ ಸಿಎಂ ಆಗ್ತಾರೆ, ಇದಕ್ಕೆ ನಾನೇ ವ್ಯಾರಂಟಿ ಅಂತ ಕಲಬುರಗಿ ನಗರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ನವೆಂಬರ್ 26ರಂದು ಮಧ್ಯಾಹ್ನ 3 ಗಂಟೆಗೆ ನಗರದಲ್ಲಿ ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಏನಾದರೂ ಹೇಳಲಿ, ಅದಕ್ಕೆಲ್ಲ ನಾವು ಉತ್ತರ ಕೊಡಲ್ಲ, ನಮ್ಮ ವಿರುದ್ಧ ಯಾವ ಕಾರಣಕ್ಕಾಗಿ ಕಠಿಣ ಕ್ರಮ ಕೈಗೊಳ್ತೀರಾ ಅಂತ ಯತ್ನಾಳ್ ಖಾರವಾಗಿ ಪ್ರಶ್ನಿಸಿದ್ದಾರೆ. ನಾವು ವಕ್ಫ್ ವಿರುದ್ಧ ಹೋರಾಟ ಮಾಡ್ತಿದ್ರೆ ನಮಗ್ಯಾಕೆ ಭಯ, ನೀವ್ಯಾಕೆ ಟೆನ್ಷನ್ ತಗೋತೀರಾ ಅಂತ ಬಿಎಸ್ವೈ ಬಿವೈ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಹರಿಹಾಯ್ದಿದ್ದಾರೆ. Mallikarjuna Sangolagi, NKST4 news, Kalaburagi.
ಭೂ ಸುಧಾರಣಾ ಕಾನೂನಲ್ಲಿ ಗೇಣಿ ಹೋರಾಟದಲ್ಲಿ ನಿನ್ನೆ ಮೊನ್ನೆ ಎಲ್ಲ ಇಲ್ಲೆಲ್ಲ ನಡೀತಾ ಇದೆ. ಬಗರ್ ಕುಮರಿಗೆ ನಮಗೆ ರೈತರಿಗೆ ಜಮೀನು ಕೊಡ್ರಿ, ಮತ್ತೆ ನಮಗೆ ಹಳೆ ಜಮೀನು ಅವಕ್ಕೆಲ್ಲವಕ್ಕೂ ಕೂಡ ನಾವೆಲ್ಲರೂ ಕೂಡ ಗೇಣಿ ಹೋರಾಟದಲ್ಲಿ ಏನ್ ಮಾಡಿದೀವಿ, ನಮ್ಮ ಶಾಲಾ ಜಮೀನು, ಧಾರ್ಮಿಕವಾಗಿರ್ತಕ್ಕಂಥ ಜಮೀನು ಉಳುವನೆ ಹೊಲದಲ್ಲೇ ಇದೆ ಅಂತೇಳಿ ಅವನಿಗೆ ಅಲ್ಲಿಗೆ ತಲುಪಿಸಿದೀವಿ, ಮಾಡ್ಕೊಟ್ಟಿದೀವಿ ಇಲ್ಲ ಅವಾಗಿನ ಕಾಲದಲ್ಲಿ 74ರಲ್ಲಿ ಭೂ ಸುಧಾರಣಾ ಕಾನೂನಲ್ಲಿ. ಅದೇ ಕಾನೂನನ್ನ ಇಲ್ಲಿಗೆ ಮಾಡಿದ್ರೆ ಇವಾಗ ಇದೇನಾಗ್ತಾನೆ ರೈತ, ಅವನಿಗೆ ಜಮೀನು ಸಿಗುತ್ತೆ, ಮನೇನು ಸಿಗುತ್ತೆ, ಎಲ್ಲದೂ ಸಿಗುತ್ತೆ. ಸಿಗ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ಬೇಕು?
ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರುವಾಗ ಆರ್ಟಿಕಲ್ 370 ಬಹಳ ವಿರೋಧ ಮಾಡಿದ್ರು. ಕೊನೆಗೆ ಗಾಂಧಿ ಬಳಿ ಹೋಗಿ ಗಾಂಧಿಯವ್ರ ಕಡೆಯಲ್ಲಿ ಹೇಳಿಸಿ ಶೇಖ್ ಅಬ್ದುಲ್ಲಾ ನೆಹರು ಕೂಡಿ ಒತ್ತಾಯ ಮಾಡಿ 370 ಸೇರಿಸಿದ್ರು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆತ್ಮದಾಗಿತ್ತು, ನನ್ನ ದಲಿತ ಬಂಧುಗಳು ಇಲ್ಲಿ ರಿಸರ್ವೇಶನ್ ಇಲ್ಲ, ನಾನು ಬಹಳ ದೊಡ್ಡ ಪ್ರಮಾದ ಮಾಡಿದ್ದೇನೆ ಅಂತ ಆತ್ಮದಾಗ ಹೋಗಲು ಕೊಡುತ್ತಾ ಇತ್ತು. ಇವತ್ತು ನರೇಂದ್ರ ಮೋದಿಯವರು ಆರ್ಟಿಕಲ್ 370 ತೆಗೆದು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಮೊದಲ ಬಾರಿಗೆ 5 ಮಂದಿ SC MLAಗಳು ಆಗಲಿಕ್ಕೆ ಕಾರಣ ನರೇಂದ್ರ ಮೋದಿ ಅನ್ನುವಂಥದ್ದನ್ನು ನಾವು ಹೇಳಬೇಕಾಗ್ತದೆ. ಸಂವಿಧಾನ ಯಾರು ಉಳಿಸಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಯಾರು ನನಸು ಮಾಡಿದ್ರು? ನಾವೇನಾರ ಸಂವಿಧಾನ ತಿದ್ದುಪಡಿ ಮಾಡಿವ? ಶಾಲೆ ಪುಸ್ತಕ ತಗೊಂಡು ಅಡ್ಡಾಡ್ತೀವಿ, ರಾಹುಲ್ ಗಾಂಧಿ ನಿನಗ ಮೊದಲೈತೆ, ತಲೆ ತಳಗೈತೆ, ಮ್ಯಾಗೈತೆ, ನನಗೆ ಗೊತ್ತಾಗಲ್ಲ ಗೊತ್ತಿದೆ. ಇಂತಾದ ಮಾಡಿ ದೇಶ ಹಾಳು ಮಾಡಿದ್ವಿ. ಇನ್ನಾನು ಬಿಡ್ರಿ, ಯಾವ MPಗಳು MLAಗಳು ಮಾತಾಡಕ್ಕೆ ತರಬೇಕು ನಮ್ಮ ರಾಜ್ಯದಾಗ? ನಾವು ಇವತ್ತು ಹೋರಾಟ ಮಾಡಕತ್ತೀವಿ ಸಾಮೂಹಿಕ, ನಾವು ನಮ್ಮವರೇ ನಮಗೆ ಅದಕ್ಕೆ ವಿರೋಧ ಇದೆ. ಅದಕ್ಕೆ ಅವ್ವ ಅಪ್ಪ ಇಲ್ಲ, ಮುತ್ತ ನಿಮ್ಮ ಅವ್ವ ಅಪ್ಪ ನಮ್ಮ ಅಪ್ಪ ಯಾರದನ್ನು ನಮ್ಗೆ ಗುರ್ತೈತಿ. ಹೌದು.
ಯಾವ್ದು ನೋಡ್ರಿ, ನಾವು ವಾಲ್ಮೀಕಿದಾಗ 180 ಕೋಟಿ ತಿಂದಾರ ಪಾದಯಾತ್ರೆ ಮಾಡ್ತೀವಿ ಅಂತ ನಮ್ಮ ರಮೇಶ್ ಅಣ್ಣ ಹೇಳಿದ್ರ, ಅದನ್ನ ಬಿಟ್ರು. ಸುಮ್ಮನೆ 14 ಪ್ಲಾಟ್ ಸಲ ಆ ಕಡೆ ಹೋದ್ರ ನೋಡ. ವಾಲ್ಮೀಕಿ ಅಂತ ಆಗೋಣ. ಅದಕ್ಕೆ ಬಂಧುಗಳೇ ತಿಳ್ಕೋರಿ, ಇದು ಯಾವುದೂ ಸ್ವಾರ್ಥ ಇಲ್ಲ. ನಮ್ಮ ಅರಿವು ಹೋದ್ರ 4 ದಿವಸ ನಾವು ಗುರುಗಳು ಹೇಳಿದ್ರು, ಅಲ್ಲಿ ಯಾಕೆ ಹೋಗಿ ಮಕ್ಕೋಬೇಕ್ರಿ, ಹುಳ ಖರ್ಚು ಹೋಯ್ತು, ನಮಗೇನು ಕಡಿಮೆ ಐತಿ, ನಾನು MLA 6 ಜನ ಹಾಕ್ಕೊಂಡು ನಾನು ಈ ರೀತಿ ನಾವು ಯಾಕೆ ಹೋರಾಟ ಮಾಡಕತ್ತೀವಿ ಅಂದ್ರೆ, ಇಲ್ಲೇ ಕಲಬುರಗಿ ನಮ್ಮ ರವಿ ಬಿರಾದಾರ ಪಾಟೀಲ್ ಇದು ಬಿರಾದಾರ ಎಲ್ಲ ಅಡ್ಕಂಬ್ರ ಇದ್ರಿ ಬಿರಾದರ್ ಪಾಟೀಲ್. ಪೂಜಾ ಕಾಲೋನಿ 18 ಎಕರೆ ಕಪ್ಪದ 87ರಾಗ ಏನೇ ಆಗೈತಿ, ಅಲ್ಲಿ ಕಾರ್ಪೊರೇಷನ್ ರೋಡ್ ಮಾಡ್ಯಾರ, ಎಲ್ಲಾರು ಚಲೋ ಚಲೋ ಮನಿ ಕಟ್ಕೊಂಡಾರ, ಇವತ್ತ ಟ್ಯಾಕ್ಸ್ ಕಟ್ಟ್ಯಾರ, ಗರ್ಪಟ್ಟಿ ಕಟ್ಟ್ಯಾರ, ಎಲ್ಲಾ ಕಟ್ಟ್ಯಾರ. ಇವತ್ತೇನ್ ಮಾಡ್ಯಾರ, 2-3 ಮನಿ ಅದಾವ ನೋಡ್ರಿ. ಈ ರೀತಿ ಆದಾಗ ನಾವು ಸುಮ್ಕೊಂಡಿರ್ಬೇಕಂದ್ರೆ ನಾವು ಹಳ್ಳಿಗೆ ಹೋಗ್ಲಾಕತ್ತೀವಿ. ಬರೀ DC ಆಫೀಸಿಗೆ ಬಂದು ಮನವಿ ಕೊಡ್ಲಾಕ್ ಬಂದಿಲ್ಲ, ಪಾಪ DC ಅವ್ರಿಗೆ ಗೇಟ್ ಹಾಕೊಂಡು ಕೊಟ್ಬಿಟ್ಟಾರ ಆರಾಮ್. ಒಳಗೆ ಇನ್ಯಾಟ ಗೇಟ್ ಹಾಕೋತೀರ ಗೊತ್ತಿಲ್ಲ ಮೇಡಮ್, ತಾವು ಗೇಟ್ ಹಾಕೊಂಡು ಕೂತ್ರೆ ಹಂಗೆ ನಿಮ್ಮ ಪರಿಸ್ಥಿತಿ. ಹಿಂಗೆ ಏನಾರ ನೀವು DC ಆಗಿ ಎಂಟ್ರಿ ಮಾಡಿದ್ದು ನಾವು ವಾಪಸ್ ತಗೊಂಡಿಲ್ಲ ಅಂದ್ರ ನೀವು ಗೇಟೇ ಉಳಿದಿಲ್ಲ. ಈ ರೈತರೆಲ್ಲ ಅನ್ಗೇಟ್ ಮಾಡ್ತಾರೆ, ಪೊಲೀಸರು ನಮ್ಗೆ ಹೊಡಿಯೋಲ್ಲ, ಅದಕ್ಕೆ ಹೊಡಿತಾರೆ, ಅವ್ರಿಗೂ ಹೊಲ ಹೋದವು, ಅವ್ರಿಗೂ ಆಗಿರ್ತಾರೆ. ನೀವು ಹೋಗಿ ನೋಡ್ರಿ, IPS ಅಧಿಕಾರಿ ಮಾತ್ರ ಹೋಗೈತಿ. ಸಣ್ಣಗೆ ನಾವು ಫೋನ್ ಮಾಡಿ ಹೇಳ್ತಾರೆ, ಸರ್ ಭಾಳ ಒಳ್ಳೆ ಹೋರಾಟ ಮಾಡ್ತಾ ಇದ್ದಾರೆ, ಫುಲ್ ಸಪೋರ್ಟ್. ಏನು ಫೋನ್ ಹೇಳ್ಕೊಡ್ತಾರೆ, ಲಾಠಿ ಹೊಡಿಲಾಕತ್ತೀರಿ, ನಮ್ಗೆ ಏನಾದ್ರು ಕೇಸ್ ಹಾಕ್ಲಕತ್ತೀರಿ, ಫುಲ್ ಸಪೋರ್ಟ್. ಏನ್ ಮಾಡೋದು ಸರ್, ನಮಗೆ ಆರ್ಡರ್ ಇದೆ, ಯತ್ನಾಳ್ ಎಲ್ಲಿ ಸಿಗ್ತಾ ನಮ್ಗೆ ಕೇಸ್ ಹಾಕತ್ತಲ್ಲ. 39 ಕೇಸ್ ಆಗ್ಯಾವ. ಇನ್ನು ನಾಳೆ ಇವತ್ತು ಇಲ್ಲೇನು ಹಾಕ್ತಾರೋ ಗೊತ್ತಿಲ್ಲ, ಕಲಬುರಗಿ ಒಳಗ ತಯಾರು ಮಾಡ್ತಿರ್ತಾರ, ಅಲ್ಲಿ ಪೈಪ್ ಹೊಡಿತಿರ್ತಾರ ಅವರು, ಟಕ್ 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 ಹಿಂಗೆಲ್ಲ ಹೊಡಿದ ಹೋಗ್ಯಾವ. ಮನೊಂದು ಪಂಚನಾಮ ಹೊಡಿತಿದ್ರು ನಾವು ಸಣ್ಣವ್ರ ಜೈಲಿಗೆ ಹೋದಾಗ ಹಾಕೊತ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ವಯ ಜಾತಿ ಲಿಂಗಾಯತ 24 ವರ್ಷ ಉದ್ಯೋಗ ನಿರುದ್ಯೋಗ ಕೆಲಸ 20 ಹೊಡೆದು FIR ಮಾಡಿ ಒಳಗೆ ಕಳಿಸ್ತಿದ್ರು. ಇವತ್ತ ಎಲ್ಲಾರ್ದು ಸಮಸ್ಯೆ ಇದೆ. ಇವತ್ತು ನೋಡ್ರಿ, 13 ಎಕರೆ ಜಮೀನು ಗೋಮಾಳದ್ದು ಸರ್ಕಾರಕ್ಕೆ ತಿಲ್ಲಾಕತ್ತಾರೆ. ಆಳಂದದಾಗ ಪೊಲೀಸ್ ಸ್ಟೇಷನ್ ಪೊಲೀಸ್ ಕ್ವಾರ್ಟರ್ಸ್ ಅದು ಒಕ್ಕಲು ಪೊಲೀಸರು ಎಲ್ಲಿ ಮಕ್ಕೋಬೇಕು? ಸರ್ಕಾರ ಮಕ್ಕೋಬೇಕಲ್ಲ, ಪೊಲೀಸ್ ಗಾಡಿ ಬರೋದು. ನಮ್ಮ ಬಿಜಾಪುರ್ನಾಗ ಇಡೀ ಪೊಲೀಸ್ ಹೆಡ್ ಕ್ವಾರ್ಟರ್ ಒಕ್ಕಪ್ಪ. ನಮ್ಮ ಬಿಜಾಪುರ್ನಾಗ 175 ಎಕರೆ ಸಿವಿಲ್ ಹಾಸ್ಪಿಟ್ಲ್ ಐತು ಒಕ್ಕಪ್ಪ. ಬಸ್ಸು ಸಲ ಇಡೀ ವ್ಯವಸ್ಥೆ ನೋಡ್ರಿ, ಯಾವ್ದು ಹಾಗರ್ಗ ಗ್ರಾಮದಾಗ 312 ಸರ್ವೆ 13 ಎಕರೆ ಜಮೀನು. ಈ ರೀತಿ ಕಲಬುರಗಿ ಏನಾದ್ರು ನೀವು ಹಂಗೆ ಸುತ್ತ ಕೊಡ್ತಾರಲ್ಲ, ಇಡೀ ಗುಲ್ಬರ್ಗ ಒಕ್ಕಪ್ಪತ್ತಾರ. ನಿನ್ನೆ ಬುಧರ್ನಾಗ ಹೇಳಿದ್ರಲ್ಲಿ ಹಳೆ ಬುಧರ್ ಏನೈತೆ ಪೂರ್ತಿ ವಕಫ್. ಅದಕ್ಕೆ ನಾವು ಹೋರಾಟ ಮಾಡ್ಲಕ್ ಬಂದೀವಿ. ಯಾಕೆ ನೀವು ಭಯ ಪಟ್ಟಿರಿ? ನಾವೇನ್ ತಂಡದವ್ರು ಏನೋ ದೇಶದ್ರೋಹಿ ಕೆಲಸ ಮಾಡ್ಲಕತ್ತಿಲ್ಲ, ಪಕ್ಷ ವಿರೋಧಿ ಕೆಲಸ ಮಾಡ್ಲಕತ್ತಿಲ್ಲ. ಒಕ್ಕಲ್ ಸಲ ಹೋರಾಟ ಮಾಡ್ತಿದ್ರು ನಿಮ್ಮ ಕ್ರಮ ತಗೊಂಡು ಟಿವಿ ಅವರಂತೂ ಹೊರಗೆ ಹೋಗ್ತಾರೆ. ಯತ್ನಾಳ್ಗೆ 2 ದಿವಸದಲ್ಲಿ ಸಸ್ಪೆಂಡ್ ಆಗುವ ಸಂಭವ. ಡ್ಯಾಂಗ್ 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 ಡ್ಯಾಂಗ್. ಯತ್ನಾಳ್ ಮುಂದಿನ ಭವಿಷ್ಯವೇನು? ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಪ್ಪ? ನನ್ನ ಭವಿಷ್ಯ ಬರ್ಯಾರ ಜನ ಕೊಟ್ಟಾರ, ಜನ ದಾಗ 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 ಹೋಗ್ತಾರೆ. ನೀವು ಯಾರನ್ನೇ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ, ನೀವು ಯಾರನ್ನೇ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ ನೀವು ಬಾಸ್ಗಳು ಹೇಳಾರಲ್ಲ, ಅದು ಫೇಲ್ ಆಗ್ತದ. ನಾಳೆ ನಾವೇ ಈ ತಂಡದವರೇ ಒಬ್ಬ ಮುಖ್ಯಮಂತ್ರಿ ಗ್ಯಾರಂಟಿ. ನಾ ನಿಮ್ಗೆ ಕೊಡ್ತೀನಿ ವಾರಂಟಿ. ಒಂದು ವರ್ಷನಾಗ ಎಲ್ಲ ಹಿಂದೂಗಳ ಮೇಲಿನ ಮೊದಲೇ ಕ್ಯಾಬಿನೆಟ್ ನಾವು ಏನ್ ಮಾಡ್ತೀವಿ, ಹಿಂದೂಗಳ ಮೇಲಿನ ಎಲ್ಲ ಕೇಸ್ ವಾಪಸ್. ಯಾರೇ ದಿವಸಕ್ಕೆ 5 ಸಲ ಒದರೋದಿಲ್ಲ. ಎಲ್ಲ ರೈತರ ಸಾಲ ಮನ್ನಾ. ಯಾರ್ದಾರ ರೈತ ಹೊಲ್ದಾಗ ಒಕ್ಕಪ್ಪ ಗಿಕ್ಕಪ್ಪ ಅಂದ್ರೆ ಪಕ್ಕ ಪಕ್ಕ ತೊಳಬೇಕು. ಬರೋಬರಿಲ್ಲ, ಕಾಯ್ದೆ ಹಿಂದೆ ಬರಬೇಕಿಲ್ಲ. ಬಿಟ್ಟು ನಾವು ಎಲ್ಲರೂ ಒಂದಾಗಿ ಭಯ ಭಯ ಇರೋದು. ಎಲ್ಲಿ ಭಯ ಭಯ ಮೆಟ್ಲು ನೋಡ್ರ ಭಯ ಭಯ. ನಾವು ಭಯ ಭಯ ಹಿಂದೂಗಳಾದನು, ದಲಿತರು, ಲಿಂಗಾಯತರು, ಬ್ರಾಹ್ಮಣರು, ನಾವು ಭಯ ಭಯ ಆಗೋದು. ಯಾರು ಎಂದೂ ಭಯ ಆಗೋದಿಲ್ಲ. ನೀವೆಲ್ಲ ನಿಮ್ಗೆ ಏನತ್ತಾರ, ನಮ್ಗೆಲ್ಲ ಏನತ್ತಾರ ಅವರು? ಕಾಫೀರ್. ಕಾಫೀರ್ ಅಂದ್ರೆ ಏನು ಗೊತ್ತನ? ಅವ್ರ ಧರ್ಮ ಬಿಟ್ಟು ಬೇರೆ ಕ್ರಿಶ್ಚಿಯನ್ರು ಕಾಫೀರೇ, ನಾವು ಕಾಫೀರೇ. ನೀವ್ ಹೇಳ್ತೀರಿ, ನಮ್ಮ ಖರ್ಗೆ ಸಾಹೇಬ್ ಹೇಳ್ತಾರ ಹಿಂದೂ ಮುಸ್ಲಿಂ ಬಾಯಿ ಬಾಯಿ. ನಿಮ್ಮನ್ನೇ ನಿಮ್ಮ ಮನೆಗೆ ಸುತ್ತಾರ, ಬಾಯಿ ಬಾಯಿ ಹಂಗ ಆಗ್ತಾರ. ನಾವು ಇಂಥ ಪರಿಸ್ಥಿತಿಗಳು ನಾವು ಇವತ್ತಿನ ಹೋರಾಟ ನಮ್ಮ ಪೂಜ್ಯರ ಮನೆ ಬಹಳ ಸಂತೋಷ. ಭಯ ಯಾಕಾಕತ್ರಿ? ನಾವು ಜನರ ಸಲುವಾಗಿ ಹೋರಾಟ ಮಾಡಕತ್ತೀವಿ, ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ, ರಾಜ್ಯಾಧ್ಯಕ್ಷ ಕಸೋದ್ರ ಸಲುವಾಗಿ ಹೋರಾಟ ಅಲ್ಲ, ಮುಖ್ಯಮಂತ್ರಿ ಆಗೋದ್ರ ಸಲುವಾಗಿ ಹೋರಾಟ ಅಲ್ಲ, ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಜನರ ಸಲುವಾಗಿ, ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಹೇಳ್ಯಾರ ವಕ್ಫ್ ಸಂವಿಧಾನದಲ್ಲೆಲ್ಲ ತೆಗೆದು ಹಾಕ್ತೀವಿ ಅಂದ್ರ ಅದಕ್ಕೆ ಜನಾದೇಶನೂ ಬೇಕಾಗಿದೆ, ಜನಜಾಗೃತಿ ಬೇಕಾಗಿದೆ. ಜನರಿಗೆ ಇನ್ನೂ ಕಲ್ಪನಾ ಇಲ್ಲ ಈ ವಕ್ಫ್ ಅನ್ನುವಂಥದ್ದು ಎಷ್ಟು ಕೆಟ್ಟ ಮಸೂದೆ, ಎಷ್ಟು ಕಾನೂನು ಐತೆ ಅನ್ನೋದು. ಪಾಪ ಮುಕ್ತ ರೈತರು ಗೊತ್ತಿಲ್ಲ, ಮುಕ್ತ ಮಠಾಧೀಶರು ಗೊತ್ತಿಲ್ಲ. ಎಷ್ಟೋ ಮಠಾಧೀಶರಿಗೆ ತಮ್ಮ ಮಠಕ್ಕೆ ಉತ್ತಾರಿ ತಕೊಂಡಿಲ್ಲ ಅವ್ರು. ಈಗ ಹೋಗಿ ತೆಗಿಲಕತ್ತಾರ ವಕ್ಫ್ ಆಗ್ಯಾವ ನಮ್ಮ ಬಿಜಾಪುರ್ನಾಗ. ಅದಕ್ಕ ಜನಜಾಗೃತಿ ಮಾಡ್ಲಕತ್ತೀವಿ ಹೊರತು ಯಾವುದೇ ರಾಜಕೀಯ ಲಾಭಕ್ಕಾಗಿ ಅಲ್ಲ, ಯಾವುದೋ ಕುಟುಂಬವನ್ನ ಮುಗಿಸ್ಲಿಕ್ಕೆ ನಾವು ಮಾಡ್ತಾ ಇಲ್ಲ.
ಇದ್ದೀರಿ ಅಂತ ಯಡಿಯೂರಪ್ಪರು ಹೇಳಿದ್ದಾರೆ. ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದಾರೆ ಹೋರಾಟ ಅಂತ ಯಡಿಯೂರಪ್ಪ.
ಮತ್ತೆ ಯಡಿಯೂರಪ್ಪನ ಸ್ವಹಿತಾಸಕ್ತಿಗೆ ಮಾಡಿದ್ರಲ್ರಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡ್ಬೇಕಂತ, ಹೌದಿಲ್ಲ?
ಅಲ್ಲ ಸರ್, ಈ ಹೋರಾಟನಾಗ ಯಾರಿಗೂ ಹೋಗ್ಬಾರ್ದು ಅಂತ ಇದು ಮಾಡಿದ್ರು. ಹಂಗಾಗಿ.
ಹೋಗ ನೋಡಿ ಜನ ಕೂಡ ಇದೋರೇ ಬರ್ರಿ, ಏನೋ ಯಾರು ಬಂದೆಲ್ಲ ಬಂದೆಲ್ಲ ಬರ್ರಿ. ನೀವು ಹೇಳಿದ್ರು ಅವರೆಲ್ಲ ಸೋಷಿಯಲ್ ಮೀಡಿಯಾದಾಗ ಹಾಕ್ಬಿಟ್ಟಿರ್ತಾರೆ.
ಸರ್, ಈಗ ಸದನದ ಬಳಿಕ ತಮ್ಮ ವಿರುದ್ಧ ಏನಂದ್ರೆ ಹೈಕಮಾಂಡ್ ದೂರ್ ಕೊಡಕ್ಕೆ ವಿಜೇಂದ್ರ ಅವರು ಪ್ಲಾನ್ ಮಾಡಿದ್ದಾರೆ.
ಈಗ 4 ರೂಮ್ ದೂರ ಕೊಟ್ಟು ಕೊಟ್ಟು ಒಂದು ರೂಮ್ ತಂದೋಗ್ತಾರೆ ಇವ್ರು ದಿಲ್ಲಿ ಒಳಗೆ. ಇದು ಇವೆಲ್ಲ 4 ರೂಮ್ ತುಂಬ 4 ಯತ್ನಾಳ್ ಉಚ್ಚಾಟನೆ ಮಾಡ್ರಿ, ಸಿಕ್ಕರ ನೀವು ಸಿವಿಯರ್ ಹಂಗೆ ಹುಡುಕ್ರಿ. ಇನ್ನೆರಡು ವಾರದಲ್ಲಿ ಯತ್ನಾಳ್ ಉಚ್ಚಾಟನೆ ಗ್ಯಾರಂಟಿ. ಎಷ್ಟು ದಿವಸಕ್ಕೆ ಹೇಳಕತ್ತೀರಿ? 4 ವರ್ಷದಿಂದ ಹೇಳಕತ್ತೀರಪ್ಪ, ನಾನು ಉಚ್ಚಾಟನೆ ಆಗಿಲ್ಲ.
ಸರ್, ಈಗ ಉಪಚುನಾವಣೆಯ ಸೋಲನ್ನ ಎಲ್ಲರೂ ಹೊರಬೇಕಾಗ್ತದೆ ಅಂತ ಯಡಿಯೂರಪ್ಪರು ಹೇಳಿರೋದು, ನೀವು ಹೊರ್ತೀರಾ
ಹೌದೌದು, ಗೆದ್ರ ಅವ್ರು ಬರ್ಬೇಕು, ಸೋತ್ರ ನಾವು ಬರ್ಬೇಕು, ಕಾರ್ಯಕರ್ತರು ಬರ್ಬೇಕು. ಹೌದು, ಏನು ಅಡ್ಡಿಲ್ಲ. ಅನುಭವ ರಾಜಕಾರಣಿಗಳು ಹೇಳ್ತಾರ, ಅವ್ರಿಗೆ ಅಭಿನಂದನೆಗಳು.
ನಿಮ್ ಪ್ರತ್ಯೇಕ ಹೋರಾಟ ಬಿಟ್ಟು ಪಕ್ಷದ ಒಳಗಡೆ ಬರಬೇಕು ಅಂತ ಹೇಳ್ತಿದ್ದಾರೆ.
ಪಕ್ಷದವರಿಗೆ ಇದೀವಿ ನಾವು. ನಾವು ಭಾರತ್ ಮಾತಾಕಿ ಜೈ ಅಂತೀವಿ, ಜೈ ನರೇಂದ್ರ ಮೋದಿ ಅಂತೀವಿ, ಅಟಲ್ ಬಿಹಾರಿ ವಾಜಪೇಯಿ ಜೈ ಅಂತೀವಿ.
ಅಲ್ಲ, ರಾಜ್ಯ ನಾಯಕರೇ ಇಲ್ಲ ಇದರಲ್ಲಿ, ರಾಜ್ಯಾಧ್ಯಕ್ಷ ಹಿಡ್ಕೊಂಡು ಯಾರು ಇಲ್ಲ ಅಂತ.
sir? Last one sir.
ಈಗ ಎಲ್ಲರೂ ರಾಜ್ಯ ನಾಯಕರೇ ಇದೀವಿ ನಾವು.
Sir sir Yatnal ಅವರು ಸರ್,
ರಾಜ್ಯ ನಾಯಕರ ಬಿಟ್ಟು ನಾವೇನ ಗ್ರಾಮ ಪಂಚಾಯತ್ ನಾಯಕರದೇನು?
ಕಲಬುರಗಿ ಬಂದಾಗ ವೈಯಕ್ತಿಕ ಪರ್ಸನಲ್ ಕಾರ್ಯಕ್ರಮ ಇದ್ರು ಕೂಡ ನಿಮ್ ಪಕ್ಷದ ಮುಖಂಡರು ನೂರಾರು ಸಂಖ್ಯೆನಲ್ಲಿ ಇರ್ತಿದ್ರಿ. ಈಗ ಒಬ್ರು ಶಾಸಕರಿಲ್ಲ, ಮಾಜಿ ಶಾಸಕರಿಲ್ಲ, ಮುಖಂಡರಿಲ್ಲ, ರಾಜ್ಕುಮಾರ್ ಪಾಟೀಲ್ ಹೊರತುಪಡಿಸಿದ್ರೆ ಇದು ಏನ್ ಅನಿಸ್ತಾ ಇದೆ?
ನಮ್ಮ ರಾಜಕೀಯವ್ರು ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದ್ ದಿವಸ ನೋಡ್ತೀರಿ ನೀವು. ನೀವೇ ಅಲ್ಲಿಂದ ಇದ್ದೀರಿ. ಏನ್ರಿ ಯತ್ನಾಳ್ ನಿಮ್ ಗುಂಪಿನ ಎಷ್ಟು ಜನ ಬಂದಾರ ಸರ? ಮುಂದೆ ಟಿಕೆಟ್ ಕೊಡೋದು ನಮ್ಮ ಕೈಗೆ ಬರ್ತದ, ನೀವೇನು ವಿಚಾರ ಮಾಡ್ಬೇಕು?
ನಿಮ್ಮ ಸರ್ಕಾರ ಇದ್ದ ಸರ್, ಈಗ
ಹೌದು, ನಾವು ಯಾಕೆ ಟಿಕೆಟ್, ನಾವು ಮುಖ್ಯಮಂತ್ರಿ ಆಗಲ್ಲ, ಯಾರು ಯೋಗ್ಯರಿಲ್ಲ. ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು? ಯಾರ್ದಾರು ಮನಿ ಮುಗಿಸೋನು ಇಲ್ಲ. ನಮ್ಮ ಕೈ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೇ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮಗೆ. ಅವ್ರು ಧರ್ಮದ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, DK Shivakumar ಹೇಳ್ತಾರೆ, ಯತ್ನಾಳು 4 ಮಂದಿ ಎಲ್ಲಿ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರೆ. ಪಾಪ ಪೊಲೀಸರದ್ದು ತಪ್ಪಿಲ್ಲ.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಅಂತಿದ್ದೀರಿ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ ಅಥವಾ ಏನಂತ?
ಏನ್ ಗೊತ್ತಿಲ್ರಪ್ಪ ನಿಮಗೆ ಗೊತ್ತು.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ ಸರ್, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ.
ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಕೊಡಬಾರ್ದು ನಮಗೆ? ನಿಂದಕ್ಕೂ ನಾವು ಟಿಕೆಟ್ ಕೊಟ್ಟಿನಿ, ಬಹಳ ಮಂದಿಗೆ ಟಿಕೆಟ್ ಕೊಟ್ಟಿನಿ.
ರಾಜ್ಯದಲ್ಲಿ ಹೇಳಿದ್ರ ರಾಷ್ಟ್ರದಲ್ಲಿ ಹೇಳ್ತಾ ಇದೀರಿ ಅಂತ.
ಈ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮಾಡಿದ್ರೆ ನಂದೇ ಪಾತ್ರ.
ಅವ್ರು ಮುಖ್ಯಮಂತ್ರಿ ಮಾಡಿದ್ರೆ ನಾ ಬಿಜೆಪಿ ಬರ್ತೀನಿ ಅಂದವ. ಅದಕ್ಕೆ ನಿಮ್ಗೆ ಹೇಳ್ತೀನಿ ಪತ್ರಕರ್ತ ಬಂಧುಗಳೇ, ಸುಮ್ಮನೆ ಕಾರ್ಯಕರ್ತರು ಡಿಶುಮ್ ಡಿಶುಮ್ ಮಾಡಿದ್ರೆ ಬಿದರ್ನಾಗೆ ಹೇಳಿರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇನೆ. ಎಲ್ಲಾ ಕಡೆ ವ್ಯಾಪಕ ಸ್ವಾಗತ ಸಿಗ್ತದ. ಜೈಕಾರ ಹಾಕಿ ಪಟಾಕಿ ಹಾಕಿ ನಮ್ಮ ಊರಲ್ಲಿ ಸ್ವಾಗತ ಮಾಡ್ಯಾರ. ಸುಮ್ಮನೆ ಯಾಕೆ ಹೊಡಿಲಾಕತ್ತೀರಿ? ನಾವೇನ್ ತಪ್ಪು ಮಾಡೀವಿ? ನಾವು ಬಡವರ ಹೊಡಿಲಾಕತ್ತೀರಿ, ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಹೊಡಿಲಾಕತ್ತೀರಿ. ಇದ್ರಲ್ಲಿ ಎಲೆಕ್ಷನ್ ಇಲ್ಲ, ನಾವು ನಿಮಗೆ ಅಂಜುವುದಿಲ್ಲ.
ಅಲ್ಲ ಸರ್, ಅವ್ರು ನಿನ್ನೆ ಅಲ್ಲಿ ಸರ್, ನಿನ್ನೆ ಅಲ್ಲಿ ಲೆಟರ್ ಬರ್ತಿದ್ದಾರೆ.